ಹಾಯ್ ಮಿತ್ರರೇ, ಜಮ್ಮು ಕಾಶ್ಮೀರದ ಇಳಿಜಾರಿನಲ್ಲಿರುವ ಮಾತಾ ವೈಷ್ಣೋದೇವಿ ಮಂದಿರವು ಹಿಂದೂ ಭಕ್ತರಿಗೆ ಪವಿತ್ರವಾದ ಸ್ಥಳವಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಈ ದೇವಾಲಯಕ್ಕೆ ಯಾತ್ರೆಯ ಮೂಲಕ ಭೇಟಿ ನೀಡುತ್ತಾರೆ. ಅಷ್ಟಕ್ಕೂ ಇದು ಕೇವಲ ಯಾತ್ರೆಯಲ್ಲ, ದೇವತೆಯ ಕಡೆಗೆ ಆಧ್ಯಾತ್ಮಿಕ ಪಯಣ. ದೇವಾಲಯವು ಸತೀದೇವಿಗೆ ಸಮರ್ಪಿತವಾದ ನೂರ ಎಂಟು ಮಹಾಶಕ್ತಿಪೀಠಗಳಲ್ಲಿ ಒಂದೆಂದು ಗುರುತಿಸಲ್ಪಟ್ಟಿದೆ. ಸತಿಯ ತಲೆಯ ಭಾಗವು ಈ ಪ್ರದೇಶದಲ್ಲಿ ಬಿದ್ದಿದೆ ಎಂದು ನಂಬಲಾಗಿದೆ. ಹಿಂದೂಗಳು ಮಾತಾ ವೈಷ್ಣೋದೇವಿಯನ್ನ ಕಾಳಿ, ಸರಸ್ವತಿ ಮತ್ತು ಲಕ್ಷ್ಮೀ ಅವತಾರವೆಂದು ಪೂಜಿಸುತ್ತಾರೆ. ಮಾತಾ ವೈಷ್ಣೋದೇವಿಯು ರಹಸ್ಯಮಯ ಗುಹೆಯಲ್ಲಿ ನೆಲೆಸಿದ್ದಾಳೆ. ಮಾತಾ ವೈಷ್ಣೋದೇವಿಯು ಈ ಗುಹೆಯಲ್ಲಿ ಬಹಳ ವರ್ಷಗಳ ಕಾಲ ತಪಸ್ಸು ಮಾಡಿದಳು. ಭಕ್ತರು ಈ ದೇವಾಲಯಕ್ಕೆ ಪ್ರವೇಶಿಸುತ್ತಿದ್ದಂತೆ ಅದೃಶ್ಯ ಮತ್ತು ಆಧ್ಯಾತ್ಮಿಕ ಅನೇಕ ವಿಚಾರಗಳನ್ನು ಅನುಭವಿಸುತ್ತಾರೆ. ಇದು ಕೇವಲ ಆಧ್ಯಾತ್ಮಿಕ ಯಾತ್ರೆಯಲ್ಲ, ಬದಲಾಗಿ ದೇವತೆಯ ಕಡೆಗೆ ಒಂದು ಪವಿತ್ರ ಮತ್ತು ವಿಸ್ಮಯ ಲೋಕದೆಡೆಗೆ ಪ್ರಯಾಣ. ದೇವತೆಯಲ್ಲಿ ಬೇಡಿಕೊಂಡ ವಿಚಾರಗಳು ನಡೆಯುತ್ತೆ. ಬನ್ನಿ ಮಿತ್ರರೇ, ಈ ದೇವಾಲಯದ ಶ್ರೀಮಂತ ಇತಿಹಾಸವನ್ನು ತಿಳಿಯೋಣ. ಈ ಇತಿಹಾಸವು ನಮ್ಮನ್ನು ಮಾತಾ ವೈಷ್ಣೋದೇವಿಯ ದಂತಕತೆ, ಆಧ್ಯಾತ್ಮಿಕ ರೋಚಕ ವಿಸ್ಮಯಕಾರಿ ಜಗತ್ತಿಗೆ ನಮ್ಮನ್ನ ಕರೆದೊಯ್ಯುತ್ತೆ.
ವೈಷ್ಣೋದೇವಿ ದಂತಕಥೆಯು ತ್ರೇತಾಯುಗಕ್ಕೆ ಸಂಬಂಧಪಟ್ಟದ್ದು. ವಾಸ್ತವವಾಗಿ ವೈಷ್ಣೋದೇವಿ ಜನಿಸಿದ್ದು ದಕ್ಷಿಣ ಭಾರತದ ರತ್ನಾಕರ ನಾಗರನೆಂಬ ಬ್ರಾಹ್ಮಣನ ಮನೆಯಲ್ಲಿ. ಮಗುವಿಗೆ ತ್ರಿಕೂಟವೆಂದು ನಾಮಕರಣ ಮಾಡಿದರು. ತ್ರಿಕೂಟ ಹುಟ್ಟಿನಿಂದಲೇ ಅದ್ಭುತವಾದ ಶಕ್ತಿಯನ್ನು ಹೊಂದಿದ್ದಳು. ಆಕೆ ವಿಷ್ಣುವಿನ ಮಹಾನ್ ಭಕ್ತೆಯಾಗಿದ್ದಳು. ಒಂಬತ್ತು ವರ್ಷದ ಪ್ರಾಯದಲ್ಲಿ ತನ್ನ ತಂದೆಯ ಅನುಮತಿ ಪಡೆದು ದಕ್ಷಿಣ ಸಾಗರದ ತಟದಲ್ಲಿ ಮಹಾವಿಷ್ಣುವನ್ನು ಕುರಿತು ತಪಸ್ಸು ಮಾಡಿದಳು. ಅಂದರೆ ವಿಷ್ಣುವಿನ ಅವತಾರವಾದ ಶ್ರೀರಾಮನ ಕುರಿತು ತಪಸ್ಸು ಮಾಡಿದಳು. ಸೀತೆಯನ್ನು ಹುಡುಕುತ್ತಾ ಶ್ರೀರಾಮರು ಅಲ್ಲಿಗೆ ಬಂದರು. ತ್ರಿಕೂಟ ಶ್ರೀರಾಮರಲ್ಲಿ ತನ್ನನ್ನು ಪತ್ನಿಯಾಗಿ ಸ್ವೀಕರಿಸುವಂತೆ ಬೇಡಿಕೊಂಡಾಗ, ತಾವು ಈ ಯುಗದಲ್ಲಿ ಏಕಪತ್ನಿ ವ್ರತಸ್ಥನಾಗಿರುವ ಕಾರಣದಿಂದ ವರಿಸಲಾಗುವುದಿಲ್ಲ, ಮುಂದೆ ಕಲಿಯುಗದಲ್ಲಿ ಕಲ್ಕಿಯು ಅವತಾರವೆತ್ತುವುದರಿಂದ ಆಗ ಆಕೆಯನ್ನು ವರಿಸುವುದಾಗಿ ಭರವಸೆ ನೀಡಿದರು ಮತ್ತು ತ್ರಿಕೂಟಗೆ ವೈಷ್ಣವಿ ದೇವಿ ಎಂದು ಹೆಸರನ್ನಿಟ್ಟನು. ಜೊತೆಗೆ ಆಕೆಗೆ ಉತ್ತರ ಭಾರತದ ತ್ರಿಕೂಟ ಪರ್ವತದಲ್ಲಿ ತಪಸ್ಸನ್ನಾಚರಿಸಲು ಆದೇಶ ನೀಡಿದನು. ಆಕೆಯ ರಕ್ಷಣೆಗಾಗಿ ಬಿಲ್ಲುಬಾಣೆಗಳನ್ನು ಕೊಟ್ಟು ಕಪಿ ಸೈನ್ಯ ಹಾಗೂ ಒಂದು ಸಿಂಹವನ್ನು ಜೊತೆಯಾಗಿ ಕಳುಹಿಸಿದನು.
ಈ ತರಹ ತ್ರಿಕೂಟ ಪರ್ವತದಲ್ಲಿ ತಪಸ್ಸನ್ನು ಆಚರಿಸುತ್ತಿರುವ ದೇವಿಗೆ ವೈಷ್ಣೋದೇವಿ ಎಂಬ ಹೆಸರು ಬಂತು. ಕೆಲವು ಸಂಪ್ರದಾಯಗಳು ಈ ದೇವಾಲಯವು ಎಲ್ಲಾ ಶಕ್ತಿಪೀಠಗಳಲ್ಲಿ ಅತ್ಯಂತ ಪವಿತ್ರವಾದದ್ದು ಎಂದು ನಂಬುತ್ತವೆ. ಶಾಶ್ವತ ಶಕ್ತಿಯಾದ ಮಾತೃದೇವತೆಯ ವಾಸಸ್ಥಾನವಿರುವ ಸ್ಥಳ. ಏಕೆಂದರೆ ಸತೀದೇವಿಯ ತಲೆ ಇಲ್ಲಿ ಬಿದ್ದಿದೆ. ಆದರೂ ಹಲವಾರು ಗ್ರಂಥಗಳ ಪ್ರಕಾರ ಇದು ವಿವಾದಾಸ್ಪದವಾಗಿದೆ. ಇನ್ನೂ ಕೆಲವರು ಸತೀದೇವಿಯ ಮುಂಗೈ ಬಿದ್ದ ಸ್ಥಳ ಇದು ಎಂದು ಹೇಳಿಕೊಳ್ಳುತ್ತಾರೆ. ಆದರೂ ವೈಷ್ಣೋನೋ ದೇವಿಯ ಪವಿತ್ರ ದೇವಾಲಯದಲ್ಲಿ ವರದ ಹಸ್ತ, ಅಂದರೆ ಇಚ್ಛೆಯನ್ನು ಈಡೇರಿಸುವ ಕೈ ಎಂದು ಕರೆಯಲ್ಪಡುವ ಒಂದು ಕೈಯ ಕಲ್ಲಿನ ಅವಶೇಷಗಳನ್ನು ಕಾಣಬಹುದು. ಮಿತ್ರರೇ, ಕಲಿಯುಗದಲ್ಲಿ ವೈಷ್ಣೋನೋ ದೇವಿಗೆ ಸಂಬಂಧಪಟ್ಟ ಕಥೆ ಹೀಗಿದೆ. ಒಮ್ಮೆ ಪರ್ವತಗಳ ತಾಯಿ ವೈಷ್ಣೋದೇವಿಯು ತನ್ನ ಪ್ರೀತಿಯ ಭಕ್ತನಾದ ಪಂಡಿತ್ ಶ್ರೀಧರನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷಳಾಗುವುದರ ಮೂಲಕ ಇಡೀ ಸೃಷ್ಟಿಗೆ ತನ್ನ ಇರುವಿಕೆಯನ್ನು ಪ್ರದರ್ಶಿಸಿದಳೆಂಬ ನಂಬಿಕೆಯಿದೆ. ಇಂದಿನ ಕತ್ರಾಪಟ್ಟಣದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿರುವ ಹಂಸಾಲಿ ಗ್ರಾಮದಲ್ಲಿ ತಾಯಿ ವೈಷ್ಣೋದೇವಿಯ ಪರಮಭಕ್ತ ಶ್ರೀಧರ್ ವಾಸಿಸುತ್ತಿದ್ದನು. ಆತನಿಗೆ ಮದುವೆಯಾಗಿ ಎಷ್ಟೇ ವರ್ಷ ಕಳೆದರೂ ಕೂಡ ಮಕ್ಕಳಾಗಿರಲಿಲ್ಲ. ಆದ್ದರಿಂದ ಆತ ವೈಷ್ಣೋದೇವಿಯನ್ನು ಪೂಜಿಸುತ್ತಿದ್ದನು. ಒಂದು ದಿನ ನವರಾತ್ರಿಯಂದು ಶ್ರೀಧರ್ ಕನ್ನಯ್ಯರನ್ನು ಹಬ್ಬಕ್ಕೆ ಕರೆದರು. ಆ ಕನ್ನಯ್ಯರಲ್ಲಿ ವೈಷ್ಣೋದೇವಿ ಕೂಡ ಸೇರಿಕೊಂಡಳು. ಪೂಜೆ ಮುಗಿದ ನಂತರ ಎಲ್ಲಾ ಕನ್ನಯ್ಯರು ಪ್ರಸಾದವನ್ನು ಸ್ವೀಕರಿಸಿ ಹೊರಟುತ್ತಾರೆ. ಆದರೆ ವೈಷ್ಣೋದೇವಿ ಅಲ್ಲೇ ಇದ್ದು ತನ್ನ ಭಕ್ತ ಶ್ರೀಧರನಲ್ಲಿ ಎಲ್ಲರನ್ನೂ ಮನೆಗೆ ಭಂಡಾರಗೆ ಬರುವಂತೆ ಆಹ್ವಾನಿಸು ಎಂದು ಹೇಳುತ್ತಾಳೆ. ಶ್ರೀಧರ್ ಈ ಹುಡುಗಿಯ ಮಾತಿಗೆ ಒಪ್ಪಿಕೊಂಡು ಭಂಡಾರೆಗೆ ಎಲ್ಲರನ್ನೂ ಆಹ್ವಾನಿಸುತ್ತಾನೆ. ಭಕ್ತ ಶ್ರೀಧರನು ಗುರು ಗೋರಖನಾಥರನ್ನು ಮತ್ತು ಅವರ ಶಿಷ್ಯ ಬಾಬಾ ಭೈರವನಾಥರನ್ನು ಊಟಕ್ಕೆ ಆಹ್ವಾನಿಸಿದರು. ಎಲ್ಲಾ ಗ್ರಾಮಸ್ಥರು ಆಹಾರದ ಆಹ್ವಾನದಿಂದ ಆಶ್ಚರ್ಯಚಕಿತರಾದರು. ಇಷ್ಟು ಜನರಿಗೆ ಆಹಾರವನ್ನು ನೀಡುತ್ತಿರುವ ಆ ಹುಡುಗಿ ಯಾರೆಂದು ಎಲ್ಲರಲ್ಲೂ ಕುತೂಹಲ ಸೃಷ್ಟಿಯಾಯಿತು. ನಂತರ ಅನೇಕ ಗ್ರಾಮಸ್ಥರು ಪಂಡಿತ್ ಶ್ರೀಧರ್ನ ಮನೆಗೆ ಭೋಜನಕ್ಕಾಗಿ ಬರುತ್ತಾರೆ. ಆಗ ತಾಯಿ ವೈಷ್ಣೋದೇವಿ ಎಲ್ಲರಿಗೂ ರಹಸ್ಯಮಯ ಪಾತ್ರೆಯಲ್ಲಿ ಊಟವನ್ನು ನೀಡಲು ಪ್ರಾರಂಭಿಸಿದಳು. ಕನ್ನಯ್ಯರ ರೂಪದಲ್ಲಿದ್ದ ವೈಷ್ಣೋದೇವಿಯು ಗ್ರಾಮಸ್ಥರೆಲ್ಲರಿಗೂ ಭೋಜನವನ್ನು ಬಡಿಸುತ್ತಾ ಭೈರವನಾಥನ ಬಳಿಗೆ ಬರುತ್ತಾಳೆ. ಆಗ ಭೈರವನಾಥನು, ನನಗೆ ಸಸ್ಯಾಹಾರ ಪದಾರ್ಥ ಬೇಡ, ನನಗೆ ಮಾಂಸ ಹಾಗೂ ಕುಡಿಯಲು ಬೇಕೆಂದು ಹೇಳುತ್ತಾನೆ. ಆಗ ವೈಷ್ಣೋದೇವಿ, ಬ್ರಾಹ್ಮಣರು ಮಾಂಸವನ್ನು ಸೇವಿಸುವುದು ಬಹಳ ಅಪರಾಧ, ಹಾಗಾಗಿ ಮಾಂಸವನ್ನು ಸೇವಿಸುವಂತಿಲ್ಲವೆಂದು ಹೇಳುತ್ತಾಳೆ. ಆದರೆ ಭೈರವನಾಥನು ಉದ್ದೇಶಪೂರ್ವಕವಾಗಿ ನನಗೆ ಮಾಂಸಾಹಾರ ಬೇಕೇ ಬೇಕೆಂದು ಒತ್ತಾಯಿಸಿ ದೇವಿಯನ್ನು ಹಿಡಿಯಲು ಹೋಗುತ್ತಾನೆ. ಆಗ ತಾಯಿಯು ಭೈರವನಾಥನ ವಿಶ್ವಾಸಘಾತುಕ ಗುಣವನ್ನು ಅರಿತು ಗಾಳಿಯಲ್ಲಿ ಬದಲಾಗಿ ತ್ರಿಕೂಟ ಪರ್ವತಕ್ಕೆ ಹಾರುತ್ತಾಳೆ. ಅದೇ ಸಮಯದಲ್ಲಿ ದೇವಿಯನ್ನು ಭೈರವನಾಥ ಕೂಡ ಬೆಂಬಿಡದೆ ಅಟ್ಟಿಸಿಕೊಂಡು ಹೋಗುತ್ತಾನೆ. ಅದೇ ಸಮಯದಲ್ಲಿ ದೇವಿಯ ರಕ್ಷಣೆಗೆ ಹನುಮಂತನು ಕೂಡ ಬರುತ್ತಾನೆ. ನಂಬಿಕೆಗಳ ಪ್ರಕಾರ ತಾಯಿಯನ್ನು ರಕ್ಷಿಸಲು ಮುಂದಾದ ಹನುಮಂತನಿಗೆ ಬಾಯಾರಿಕೆಯಾಗುತ್ತದೆ.
ಹನುಂತನು ತಾಯಿಯಲ್ಲಿ ತನಗೆ ಕುಡಿಯಲು ನೀರು ಬೇಕೆಂದು ಕೇಳುತ್ತಾನೆ. ಆಗ ವೈಷ್ಣೋದೇವಿ ಬಿಲ್ಲುಗಳಿಂದ ಪರ್ವತವನ್ನು ಸೀಳಿ ನೀರು ಹೊರಬರುವಂತೆ ಮಾಡುತ್ತಾಳೆ. ಅದೇ ನೀರಿನಲ್ಲಿ ಹನುಮಂತನು ಬಾಯಾರಿಕೆಯನ್ನು ನೀಗಿಸಿಕೊಳ್ಳುತ್ತಾನೆ. ಹಾಗೂ ತಾಯಿಯೂ ಕೂಡ ಅದೇ ನೀರಿನಲ್ಲಿ ತನ್ನ ಕೇಶವನ್ನು ತೊಳೆದಳೆಂದು ಹೇಳಲಾಗುತ್ತದೆ. ಆದ್ದರಿಂದ ನದಿಯನ್ನು ಬಾಣಗಂಗಾವೆಂದು ಕರೆಯಲಾಗುತ್ತದೆ. ಹಾಗೂ ಈ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದರೆ ಭಕ್ತರ ದಣಿವು ಮತ್ತು ಸಂಕಟ ಪರಿಹಾರವಾಗುತ್ತದೆ ಎಂಬ ನಂಬಿಕೆಯಿದೆ. ಈ ಸಮಯದಲ್ಲಿ ತಾಯಿ ವೈಷ್ಣೋದೇವಿಯು ಒಂದು ಗುಹೆಯನ್ನು ಪ್ರವೇಶಿಸುತ್ತಾಳೆ ಹಾಗೂ ಅಲ್ಲಿ ಬರೋಬ್ಬರಿ ತೊಂಬತ್ತು ತಿಂಗಳುಗಳ ಕಾಲ ಧ್ಯಾನವನ್ನು ಮಾಡುತ್ತಾಳೆ. ಅಲ್ಲಿಯೂ ಕೂಡ ಭೈರವನಾಥ ಆಕೆಯನ್ನು ಬಿಡಲಿಲ್ಲ, ಹಿಂಬಾಲಿಸಿಕೊಂಡೇ ಬರುತ್ತಾನೆ. ಆಗ ಆ ಗುಹೆಯಲ್ಲಿದ್ದ ಸನ್ಯಾಸಿಯು ಭೈರವನಾಥನಿಗೆ ಆಕೆ ಕನ್ಯೆಯಲ್ಲ, ಬದಲಾಗಿ ಆಕೆ ಆದಿಶಕ್ತಿ ಜಗದಂಬ ಎಂದು ವಿವರಿಸುತ್ತಾನೆ. ಆದರೂ ಕೂಡ ಭೈರವನಾಥ ಸನ್ಯಾಸಿಯ ಮಾತನ್ನು ಕೇಳದೆ ಆಕೆಯನ್ನು ಹಿಡಿಯಲು ಗುಹೆಯೊಳಗೆ ಪ್ರವೇಶಿಸುತ್ತಾನೆ. ಇದರಿಂದಾಗಿ ಮಾತೆಯು ಗುಹೆಯ ಇನ್ನೊಂದು ಬದಿಯಿಂದ ಹೊರಹೋಗುತ್ತಾಳೆ. ಆ ಗುಹೆಯನ್ನು ಇಂದಿಗೂ ಕೂಡ ಅರ್ಧಕುಮಾರಿ ಅಥವಾ ಆದಿಕುಮಾರಿ ಅಥವಾ ಗರ್ಭಜೂನ್ ಎಂದು ಕರೆಯಲಾಗುತ್ತದೆ. ಗುಹೆಯ ಬಳಿ ಹನುಮಂತನಿಗೂ ಹಾಗೂ ಭೈರವನಾಥನಿಗೂ ಮಹಾಯುದ್ಧವೇ ನಡೆಯುತ್ತದೆ. ಈ ಹೋರಾಟದಲ್ಲಿ ಹನುಮಂತನು ದುರ್ಬಲನಾಗುತ್ತಾನೆ. ಆದ್ದರಿಂದ ಮಾತಾ ವೈಷ್ಣವಿ ದೇವಿಯು ಮಹಾಕಾಳಿಯ ರೂಪವನ್ನು ಧರಿಸಿ ಭೈರವನಾಥನನ್ನು ಕೊಲ್ಲುತ್ತಾಳೆ. ಭೈರವನಾಥನ ಶಿರಚ್ಛೇದ ಮಾಡಿ ಗುಹೆಯಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿದ್ದ ತ್ರಿಕುಟಾ ಪರ್ವತದ ಭೈರವ ಕಣಿವೆಯಲ್ಲಿ ಎಸೆಯುತ್ತಾಳೆ. ಆ ಸ್ಥಳವನ್ನು ಭೈರವನಾಥ ದೇವಾಲಯವೆಂದು ಕರೆಯಲಾಗುತ್ತದೆ. ಈ ಗುಹೆಯಲ್ಲಿ ತಾಯಿ ಕಾಳಿ, ತಾಯಿ ಸರಸ್ವತಿ ಮತ್ತು ತಾಯಿ ಲಕ್ಷ್ಮಿಯು ನೆಲೆಸಿದ್ದಾಳೆಂದು ಹೇಳಲಾಗುತ್ತದೆ. ತನ್ನ ಮೇಲೆ ಆಕ್ರಮಣ ಮಾಡುವುದರ ಹಿಂದಿನ ಭೈರವನ ಮುಖ್ಯ ಉದ್ದೇಶ ಮೋಕ್ಷವನ್ನು ಪಡೆಯುವುದೆಂದು ಮಾತೆ ವೈಷ್ಣೋದೇವಿಯು ಅರಿತಿದ್ದಳು. ಆದ್ದರಿಂದ ವೈಷ್ಣೋದೇವಿ ತನ್ನ ಪುನರ್ಜನ್ಮದ ಚಕ್ರದಿಂದ ಭೈರವನಾಥನಿಗೆ ಮೋಕ್ಷವನ್ನು ನೀಡುತ್ತಾಳೆ. ಹಾಗೂ ಆಕೆಯು ಆತನಲ್ಲಿ ಭಕ್ತರು ತನ್ನನ್ನು ಭೇಟಿ ನೀಡಿ ದರ್ಶನವನ್ನು ಪಡೆದ ನಂತರವೇ ನಿನ್ನ ದರ್ಶನವನ್ನು ಪಡೆಯಬೇಕೆಂದು ಹೇಳುತ್ತಾಳೆ. ಅದೇ ನಂಬಿಕೆಯಂತೆಯೇ ಇಂದಿಗೂ ಕೂಡ ಮಾತೆ ವೈಷ್ಣವಿ ದೇವಿಯನ್ನು ಭೇಟಿ ಮಾಡಿದ ನಂತರವೇ ಭೈರವನಾಥನನ್ನು ಭೇಟಿ ನೀಡುತ್ತಾರೆ.
ದೇವಾಲಯ ಇರುವ ಸ್ಥಳವನ್ನು ಶ್ರೀಧರ್ ಪಂಡಿತ್ರವರು ಕಂಡುಹಿಡಿದರು ಎಂದು ಹೇಳಲಾಗಿದೆ. ಸುಮಾರು ಏಳುನೂರು ವರ್ಷಗಳ ಹಿಂದೆ ಪಂಡಿತ್ ಶ್ರೀಧರವರು ದೇವಾಲಯವನ್ನು ಕಂಡುಹಿಡಿದ ಬಗ್ಗೆ ಸರ್ವಾನುಮತವಿದೆ. ಯಾವಾಗ ಶ್ರೀಧರವರ ಮನೆಗೆ ಕನ್ಯೆ ರೂಪದಲ್ಲಿ ವೈಷ್ಣೋದೇವಿ ಬಂದಿರ್ತಾಳೋ ಆಗ ಶ್ರೀಧರವರು ದೇವಿಯನ್ನ ಗುರುತಿಸುವಲ್ಲಿ ವಿಫಲವಾಗಿರ್ತಾರೆ. ನಂತರ ಭೈರನಾಥನು ದೇವಿಯನ್ನ ಹಿಂಬಾಲಿಸಿದಾಗ ಆಕೆ ಅಲ್ಲಿಂದ ಅದೃಶ್ಯವಾದಾಗ ಪಂಡಿತ್ ಶ್ರೀಧರ್ರವರಿಗೆ ಬಂದಿರೋಡು ಮಾತಾ ವೈಷ್ಣುದೇವಿ ಎಂದು ತಿಳಿದಾಗ ಅವರು ತಮ್ಮ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡಂತೆ ಭಾವಿಸಿದ್ರು. ಅವರು ಅಪಾರ ದುಃಖವನ್ನು ಅನುಭವಿಸಿದ್ರು ಮತ್ತು ಆಹಾರ ಅಥವಾ ನೀರನ್ನು ಸಹ ಸೇವಿಸುವುದನ್ನು ತ್ಯಜಿಸಿದ್ರು ಮತ್ತು ತಮ್ಮ ಮನೆಯ ಒಂದು ಕೋಣೆಯಲ್ಲಿ ತಮ್ಮನ್ನು ತಾವು ಮುಚ್ಚಿಕೊಂಡ್ರು. ವೈಷ್ಣವಿ ಮತ್ತೆ ಕಾಣಿಸಿಕೊಳ್ಳಬೇಕೆಂದು ತೀವ್ರವಾಗಿ ಪ್ರಾರ್ಥಿಸಿದರು.
ಆಗ ಮಾತಾ ವೈಷ್ಣವಿ ಅವನ ಕನಸಿನಲ್ಲಿ ಕಾಣಿಸಿಕೊಂಡು ತ್ರಿಕೂಟ ಪರ್ವತದ ಮಡಿಕೆಗಳ ನಡುವೆ ಇರುವ ಪವಿತ್ರ ಗುಹೆಯಲ್ಲಿ ತನ್ನನ್ನು ಹುಡುಕಲು ಹೇಳಿದಳು. ಅವಳು ಅವನಿಗೆ ಪವಿತ್ರ ಗುಹೆಗೆ ಹೋಗುವ ದಾರಿಯನ್ನು ತೋರಿಸಿದಳು ಮತ್ತು ಅವನು ಉಪವಾಸವನ್ನು ಕೊನೆಗೊಳಿಸಲು ಒತ್ತಾಯಿಸಿದಳು. ನಂತರ ಪಂಡಿತ್ ಶ್ರೀಧರ್ ಪರ್ವತಗಳಲ್ಲಿನ ಪವಿತ್ರ ಗುಹೆಯನ್ನು ಕಂಡುಕೊಳ್ಳಲು ಹೋದಳು. ಅವನು ದಾರಿ ತಪ್ಪಿದಂತೆ ತೋರಿದಾಗಲೆಲ್ಲ ಅವನ ಕನಸುಗಳ ದರ್ಶನ ಅವನ ಕಣ್ಣುಗಳ ಮುಂದೆ ಮತ್ತೆ ಕಾಣಿಸಿಕೊಂಡಿತು ಮತ್ತು ಅಂತಿಮವಾಗಿ ಅವನು ತನ್ನ ಗಮ್ಯಸ್ಥಾನವನ್ನು ತಲುಪಿದನು. ಗುಹೆಯನ್ನು ಪ್ರವೇಶಿಸಿದಾಗ ಅವನು ಮೂರು ತಲೆಗಳನ್ನು ಹೊಂದಿರುವ ಶಿಲಾರೂಪವನ್ನು ಕಂಡುಕೊಂಡನು. ಆ ಕ್ಷಣದಲ್ಲಿ ಮಾತಾ ವೈಷ್ಣವಿ ದೇವಿಯು ಅವನ ಮುಂದೆ ತನ್ನ ಎಲ್ಲಾ ವೈಭವದಿಂದ ಕಾಣಿಸಿಕೊಂಡಳು. ಮತ್ತೊಂದು ಆವೃತ್ತಿಯ ಪ್ರಕಾರ ಮಾತಾ ಮಹಾಸರಸ್ವತಿ, ಮಾತಾ ಮಹಾಲಕ್ಷ್ಮಿ ಮತ್ತು ಮಾತಾ ಮಹಾಕಾಳಿಯ ಪರಮಶಕ್ತಿಗಳು ಪವಿತ್ರ ಗುಹೆಯಲ್ಲಿ ಕಾಣಿಸಿಕೊಂಡವು ಮತ್ತು ಪವಿತ್ರ ಗುಹೆಯಲ್ಲಿ ವಿವಿಧ ಗುರುತಿನ ಗುರುತುಗಳೊಂದಿಗೆ ಶಿಲಾರೂಪದ ಮೂರು ತಲೆಗಳನ್ನು, ಈಗ ಪವಿತ್ರ ಪಿಂಡಿಗಳು ಎಂದು ಕರೆಯಲಾಗುತ್ತದೆ, ಅವನಿಗೆ ಪರಿಚಯಿಸಿದಳು. ಅವಳು ಅವನಿಗೆ ನಾಲ್ಕು ಗಂಡುಮಕ್ಕಳ ವರವನ್ನು ಮತ್ತು ಅವಳ ಅಭಿವ್ಯಕ್ತಿಯನ್ನು ಪೂಜಿಸುವ ಹಕ್ಕನ್ನು ಆಶೀರ್ವದಿಸಿದಳು ಮತ್ತು ಪವಿತ್ರ ದೇವಾಲಯದ ಮಹಿಮೆಯನ್ನು ಎಲ್ಲೆಡೆ ಹರಡಲು ಕೇಳಿಕೊಂಡಳು. ನಂತರ ಪಂಡಿತ್ ಶ್ರೀಧರ್ ತನ್ನ ಉಳಿದ ಜೀವನವನ್ನು ಪವಿತ್ರ ಗುಹೆಯಲ್ಲಿ ಮಾತೆಯ ಸೇವೆಯಲ್ಲಿ ಕಳೆದನು. ಮಿತ್ರರೇ, ದೇವಾಲಯದ ಇತಿಹಾಸವು ಬಹಳ ಪ್ರಾಚೀನವಾಗಿದೆ. ಸಾವಿರದ ಐನೂರ ಎಂಬತ್ನಾಲ್ಕು ಪಾಯಿಂಟ್ ಒಂಬತ್ತು ಆರು ಮೀ ಎತ್ತರದಲ್ಲಿರುವ ದೇವಾಲಯವು ತ್ರಿಕೂಟ ಬೆಟ್ಟದ ಕತ್ರಾದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದೆ. ಇದು ಜಮ್ಮು ನಗರದಿಂದ ಸುಮಾರು ಅರವತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ಪವಿತ್ರ ಗುಹೆಯ ಭೂವೈಜ್ಞಾನಿಕ ಅಧ್ಯಯನವು ಅದರ ವಯಸ್ಸು ಸುಮಾರು ಒಂದು ಲಕ್ಷ ವರ್ಷಗಳು ಎಂದು ಸೂಚಿಸಿದೆ. ಋಗ್ವೇದವು ದೇವಾಲಯ ಇರುವ ಸ್ಥಳವಾದ ತ್ರಿಕೂಟ ಬೆಟ್ಟವನ್ನು ಸಹ ಉಲ್ಲೇಖಿಸುತ್ತದೆ. ದೇವಾಲಯದ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತೃದೇವತೆಗೆ ಗೌರವ ಮತ್ತು ಕೃತಜ್ಞತೆಗಾಗಿ ಪಾಂಡವರು ಕೋಲ್ಕಂಡೋಲಿ ಮತ್ತು ಭವನದಲ್ಲಿ ದೇವಾಲಯಗಳನ್ನು ಮೊದಲು ನಿರ್ಮಿಸಿದರು ಎಂದು ಸಾಮಾನ್ಯವಾಗಿ ನಂಬಲಾಗಿದೆ. ತ್ರಿಕೂಟ ಪರ್ವತದ ಪಕ್ಕದಲ್ಲಿರುವ ಮತ್ತು ಪವಿತ್ರ ಗುಹೆಯ ಮೇಲಿರುವ ಪರ್ವತದ ಮೇಲೆ ಐದು ಕಲ್ಲಿನ ರಚನೆಗಳಿವೆ. ಇವು ಐದು ಪಾಂಡವರ ಶಿಲಾ ಸಂಕೇತಗಳಾಗಿವೆ ಎಂದು ನಂಬಲಾಗಿದೆ. ಪವಿತ್ರ ಗುಹೆಗೆ ಐತಿಹಾಸಿಕ ವ್ಯಕ್ತಿಯ ಭೇಟಿಯ ಬಗ್ಗೆ ಬಹುಶಃ ಹಳೆಯ ಉಲ್ಲೇಖವೆಂದರೆ ಗುರು ಗೋಬಿಂದ್ ಸಿಂಗ್ ಅವರು ಪುರ್ಮಂಡಲದ ಮೂಲಕ ಅಲ್ಲಿಗೆ ಹೋಗಿದ್ದಾರೆಂದು ಹೇಳಲಾಗುತ್ತದೆ. ಪವಿತ್ರ ಗುಹೆಗೆ ಹೋಗುವ ಹಳೆಯ ಪಾದಚಾರಿ ಮಾರ್ಗವು ಈ ಪ್ರಸಿದ್ಧ ಯಾತ್ರಾ ಕೇಂದ್ರದ ಮೂಲಕ ಹಾದುಹೋಯಿತು.
ಕೆಲವು ಸಂಪ್ರದಾಯಗಳು ಮಾತಾಸತಿಯ ತಲೆಬುರುಡೆ ಇಲ್ಲಿ ಬಿದ್ದಾಗಿನಿಂದ ಈ ದೇವಾಲಯವು ಎಲ್ಲಾ ಶಕ್ತಿಪೀಠಗಳಲ್ಲಿ, ಅಂದರೆ ಶಾಶ್ವತ ಶಕ್ತಿಯಾದ ಮಾತೃದೇವತೆಯ ವಾಸಸ್ಥಾನವಿರುವ ಸ್ಥಳಗಳಲ್ಲಿ ಅತ್ಯಂತ ಪವಿತ್ರವಾಗಿದೆ ಎಂದು ನಂಬುತ್ತಾರೆ. ಇತರರು ಅವಳ ಬಲಗೈ ಇಲ್ಲಿ ಬಿದ್ದಿದೆ ಎಂದು ನಂಬುತ್ತಾರೆ. ಆದರೆ ಕೆಲವು ಧರ್ಮಗ್ರಂಥಗಳು ಅದನ್ನು ಒಪ್ಪುವುದಿಲ್ಲ. ಕಾಶ್ಮೀರದ ಗಂಧರ್ಬಲ್ ಎಂಬ ಸ್ಥಳದಲ್ಲಿ ಸತಿಯ ಬಲಗೈ ಬಿದ್ದಿದೆ ಎಂದು ಅವರು ನಂಬುತ್ತಾರೆ. ಆದಾಗ್ಯೂ ಶ್ರೀ ಮಾತಾ ವೈಷ್ಣೋದೇವಿಜಿಯ ಪವಿತ್ರ ಗುಹೆಯಲ್ಲಿ ವರಗಹಸ್ತ ಎಂದು ಪ್ರಸಿದ್ಧವಾಗಿ ಕರೆಯಲ್ಪಡುವ ಮಾನವ ಕೈಯ ಕಲ್ಲಿನ ಅವಶೇಷಗಳನ್ನು ಕಾಣಬಹುದು. ಪಾಂಡವರು ಮತ್ತು ಕುರುಕ್ಷೇತ್ರ ಯುದ್ಧದ ಬಗ್ಗೆ ವಿವರಿಸುವ ಮಹಾಭಾರತವು ವೈಷ್ಣೋದೇವಿಯ ಆರಾಧನೆಯನ್ನು ಉಲ್ಲೇಖಿಸುತ್ತದೆ. ಕುರುಕ್ಷೇತ್ರ ಯುದ್ಧದ ಮೊದಲು ಅರ್ಜುನನು ಶ್ರೀಕೃಷ್ಣನ ಸಲಹೆಯ ಮೇರೆಗೆ ಆಶೀರ್ವಾದಕ್ಕಾಗಿ ದೇವಿಯನ್ನು ಪೂಜಿಸಿದನು ಎಂದು ಹೇಳಲಾಗುತ್ತದೆ. ಅವನ ಭಕ್ತಿಗೆ ಮೆಚ್ಚಿದ ದೇವಿಯು ತಾಯಿ ವೈಷ್ಣೋದೇವಿಯ ರೂಪದಲ್ಲಿ ಅವನ ಮುಂದೆ ಕಾಣಿಸಿಕೊಂಡಳು. ದೇವಿಯು ಕಾಣಿಸಿಕೊಂಡಾಗ ಅರ್ಜುನನು ತನ್ನ ಸ್ತೋತ್ರದೊಂದಿಗೆ ತನ್ನ ಸ್ತುತಿಯನ್ನು ಪ್ರಾರಂಭಿಸಿದನು. ಅದರಲ್ಲಿ ಒಂದು ಸ್ತೋತ್ರವು ಜಂಬೂಕಟಕ ಚಿತ್ತೈಷು ನಿತ್ಯಂ ಸನ್ನಿಹಿತಾಲೇ, ಅಂದರೆ ಜಂಬು ಪರ್ವತದ ಇಳಿಜಾರಿನಲ್ಲಿರುವ ದೇವಾಲಯದಲ್ಲಿ ಯಾವಾಗಲೂ ವಾಸಿಸುವವಳು, ಬಹುಶಃ ಇಂದಿನ ಜಮ್ಮುವಿನಲ್ಲಿರುವ ದೇವಿಯನ್ನು ಉಲ್ಲೇಖಿಸುತ್ತದೆ. ಮಿತ್ರರೇ, ಇಲ್ಲಿಯವರೆಗೆ ದೇವಾಲಯದ ಇತಿಹಾಸ, ದಂತಕಥೆಗಳ ಬಗ್ಗೆ ತಿಳಿದೆವು. ಈಗ ಮಾತಾ ವೈಷ್ಣೋದೇವಿಯ ಕೆಲವು ನಿಗೂಢ ಅಂಶಗಳ ಬಗೆಗೆ ತಿಳಿಯೋಣ. ಮಾತಾ ವೈಷ್ಣೋದೇವಿಯು ವೈಷ್ಣವಿಯಾಗಿ ಜನಿಸಿದಳು ಮತ್ತು ದೇವತೆಗಳು ಭೂಮಿಯ ಮೇಲೆ ವಾಸಿಸಲು ಮತ್ತು ಉನ್ನತ ಮಟ್ಟದ ಪ್ರಜ್ಞೆಯನ್ನು ಪಡೆಯಲು ಕೇಳಿಕೊಂಡರು. ರಾಮನು ತನ್ನ ಹದಿನಾಲ್ಕು ವರ್ಷಗಳ ವನವಾಸದ ಸಮಯದಲ್ಲಿ ಅವಳನ್ನು ಭೇಟಿಯಾಗಿ ಅವಳಿಗೆ ವೈಷ್ಣವಿ ಎಂದು ಮರುನಾಮಕರಣ ಮಾಡಿದನು. ತ್ರಿಕೂಟ ಬೆಟ್ಟಗಳ ಬುಡದಲ್ಲಿ ಆಶ್ರಮವನ್ನು ಸ್ಥಾಪಿಸಲು ನಿರ್ದೇಶಿಸಿದನು. ಮೂರು ಪಿಂಡಿಗಳು. ಪವಿತ್ರ ಗುಹೆಯು ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯನ್ನು ಪ್ರತಿನಿಧಿಸುವ ಮೂರು ನೈಸರ್ಗಿಕವಾಗಿ ರೂಪುಗೊಂಡ ಪಿಂಡಿಗಳನ್ನು ಒಳಗೊಂಡಿದೆ. ಈ ಪಿಂಡಿಗಳು ದೇವಿಯ ಅಭಿವ್ಯಕ್ತಿಗಳೆಂದು ನಂಬಲಾಗಿದೆ ಮತ್ತು ಭಕ್ತರು ಅವುಗಳನ್ನು ಪೂಜಿಸುತ್ತಾರೆ. ಅರ್ಧಕುವಾರಿ ಗುಹೆ. ಭೈರವನಾಥನಿಂದ ತಪ್ಪಿಸಿಕೊಳ್ಳಲು ಮಾತಾ ವೈಷ್ಣೋದೇವಿ ಒಂಬತ್ತು ತಿಂಗಳು ಧ್ಯಾನ ಮಾಡಿದ ಗುಹೆ. ಈ ಗುಹೆ ತಾಯಿಯ ಗರ್ಭವನ್ನು ಹೋಲುತ್ತದೆ ಮತ್ತು ಯಾತ್ರಿಕರು ಇದನ್ನು ದಾಟುವುದರಿಂದ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿ ಸಿಗುತ್ತದೆ ಎಂದು ನಂಬುತ್ತಾರೆ. ಬಂಗಂಗಾ ನದಿ. ಮಾತಾ ವೈಷ್ಣೋದೇವಿಯ ಬಾಣದಿಂದ ಹುಟ್ಟಿಕೊಂಡಿದೆ ಎಂದು ನಂಬಲಾದ ನದಿ. ಈ ನದಿಯನ್ನ ಪವಿತ್ರವೆಂದು ಕರೆಸಲಾಗುತ್ತದೆ ಮತ್ತು ಪಾಪಗಳನ್ನು ತೊಳೆಯುತ್ತದೆ ಎಂದು ಹೇಳಲಾಗುತ್ತದೆ. ಮಾತಾ ವೈಷ್ಣೋದೇವಿ ತಮ್ಮ ಆಸೆಗಳನ್ನು ಈಡೇರಿಸುತ್ತಾಳೆ ಮತ್ತು ಅವರಿಗೆ ಶಕ್ತಿ, ದೃಷ್ಟಿ, ಸಂಪತ್ತು ಮತ್ತು ಮಕ್ಕಳನ್ನು ದಯಪಾಲಿಸುತ್ತಾಳೆ ಎಂದು ಭಕ್ತರು ನಂಬುತ್ತಾರೆ. ಪಂಡಿತ್ ಶ್ರೀಧರರ ದರ್ಶನ. ದೇವತೆ ಪಂಡಿತ್ ಶ್ರೀಧರರ ಕನಸಿನಲ್ಲಿ ಕಾಣಿಸಿಕೊಂಡು ಅವರನ್ನು ಪವಿತ್ರ ಗುಹೆಗೆ ಮಾರ್ಗದರ್ಶನ ಮಾಡಿ ಅವರಿಗೆ ನಾಲ್ಕು ಗಂಡು ಮಕ್ಕಳನ್ನು ನೀಡಿ ಆಶೀರ್ವದಿಸಿ ಅವರನ್ನು ದೇವಾಲಯದ ಪಾಲಕನನ್ನಾಗಿ ಮಾಡಿದಳು.
ಗುಹೆಯ ಯುಗ. ಭೂವೈಜ್ಞಾನಿಕ ಅಧ್ಯಯನಗಳು ಸೂಚಿಸುವಂತೆ ಗುಹೆ ಲಕ್ಷಾಂತರ ವರ್ಷಗಳಷ್ಟು ಹಳೆಯದು. ಆದರೆ ಹಿಂದೂ ಧರ್ಮ ಗ್ರಂಥಗಳು ಪುರಾಣ ಯುಗದಲ್ಲಿ ಮಾತ್ರ ಶಕ್ತಿ ಮತ್ತು ಸ್ತ್ರೀ ದೇವತೆಗಳ ಆರಾಧನೆಯನ್ನು ಉಲ್ಲೇಖಿಸುತ್ತದೆ. ಮೂಲ ಮಾರ್ಗ. ಗುಹಾ ದೇವಾಲಯಕ್ಕೆ ಹೋಗುವ ಮೂಲ ಮಾರ್ಗ ಪ್ರಸ್ತುತ ಮಾರ್ಗದಿಂದ ಭಿನ್ನವಾಗಿದೆ ಎಂದು ನಂಬಲಾಗಿದೆ. ಪರ್ವತವನ್ನು ವಿಭಜಿಸಿದ ನಂತರ ಹೆಚ್ಚಿನ ಸಂಖ್ಯೆಯ ಭಕ್ತರಿಗೆ ಅವಕಾಶ ಕಲ್ಪಿಸಲು ಇದನ್ನು ನಿರ್ಮಿಸಲಾಯಿತು. ಮಿತ್ರರೇ, ಇದಿಷ್ಟು ವೈಷ್ಣೋದೇವಿ ದೇವಾಲಯದ ಬಗ್ಗೆ ಮಾಹಿತಿ. ಇನ್ನೊಂದು ದೇವಾಲಯದ ಇತಿಹಾಸದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.